ಫ್ಯಾಕ್ಟ್ ನಂಬರ್ 1: ಮಾನವನ ಮೂಗು ಮತ್ತು ಕಿವಿಗಳು ಬೆಳೆಯುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ನಮ್ಮ ಮೂಗು ಮತ್ತು ಕಿವಿಗಳ ಕಾರ್ಟಿಲೇಜ್ನಿಂದ ಮಾಡಲ್ಪಟ್ಟಿವೆ. ಇದು ನಮ್ಮ ಜೀವನದುದ್ದಕ್ಕೂ ಬೆಳೆಯುತ್ತಲೇ ಇರುತ್ತೆ. ಫ್ಯಾಕ್ಟ್ ನಂಬರ್ 2: ಅಮೆರಿಕಾದಲ್ಲಿ ನಾಗರಿಕತೆ ಪ್ರಾರಂಭದ ಕಾಲದಲ್ಲಿ ನಳ್ಳಿಗಳು ಅಂದ್ರೆ ಲೋಬ್ಸ್ಟರ್ ಹೇರಳವಾಗಿದ್ದವು. ಆದ್ದರಿಂದ ತುಂಬಾ ಅಗ್ಗವಾಗಿ ಸಿಗುತ್ತಿತ್ತು. ಅದನ್ನು ಹೆಚ್ಚಾಗಿ ಕೈದಿಗಳಿಗೆ ನೀಡಲಾಗುತ್ತಿತ್ತು. ಫ್ಯಾಕ್ಟ್ ನಂಬರ್ 3: ಆಕ್ಟೋಪಸ್ಗಳಿಗೆ 3 ಹೃದಯಗಳು, 9 ಮೆದುಳುಗಳು ಮತ್ತು ನೀಲಿ ರಕ್ತವನ್ನು ಹೊಂದಿರುತ್ತವೆ. ಫ್ಯಾಕ್ಟ್ ನಂಬರ್ 4: ಪಶ್ಚಿಮ ಆಫ್ರಿಕಾದ ಲಂಗ್ಫಿಶ್ ಮೀನು 3 ವರ್ಷಗಳವರೆಗೆ ತಿನ್ನದೆ ಕುಡಿಯದೆ ಬದುಕುತ್ತದೆ. ನೀರು ಕಣ್ಮರೆಯಾದಾಗ ಲಂಗ್ಫಿಶ್ ಮೀನುಗಳು ಮಣ್ಣಿನಲ್ಲಿ ತನ್ನನ್ನು ತಾನೇ ಅಗೆಯುತ್ತವೆ. ಅದು ತನ್ನ ದೇಹದ ಸುತ್ತಲೂ ಮ್ಯೂಕಸ್ ಇಂದ ಮಾಡಿದ ರಕ್ಷಣಾತ್ಮಕ ಕಕೂನ್ ಅನ್ನು ಸೃಷ್ಟಿಸುತ್ತದೆ. ಕಕೂನ್ ಲಂಗ್ಫಿಶ್ ಮೀನುಗಳು ಉಸಿರಾಡಲು ಅನುಮತಿಸುವ ಸುರಕ್ಷಿತ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತದೆ. ಫ್ಯಾಕ್ಟ್ ನಂಬರ್ 5: ಮೊಸಳೆಗಳು ಭೂಮಿಯಲ್ಲಿ ವೇಗವಾಗಿ ಓಡಬಲ್ಲವು, ಆದರೆ ಅವು ತೀಕ್ಷ್ಣವಾದ ತಿರುವುಗಳೊಂದಿಗೆ ಹೋರಾಡುತ್ತವೆ. ಅದಕ್ಕಾಗಿಯೇ ಅಂಕುಡೊಂಕಾದ ರಸ್ತೆನಲ್ಲಿ ಓಡಾಡಿದರೆ ನಿಮ್ಮ ಜೀವನವನ್ನು ಉಳಿಸಿಕೊಳ್ಳಬಹುದು. ಫ್ಯಾಕ್ಟ್ ನಂಬರ್ 6: ಓರಿಯೋ ಬಿಸ್ಕೆಟ್ನಲ್ಲಿ ಮಧ್ಯದ ಬಿಳಿ ಭಾಗ ಕ್ರೀಮ್ ಬದಲಿಗೆ ಕ್ರೇಮ್ ಎಂದು ಕರೆಯಬೇಕಾಗುತ್ತದೆ. ಏಕೆಂದರೆ ಆಹಾರ ಮತ್ತು ಔಷಧಿ ಆಡಳಿತ FDA ತಯಾರಕರು ಕ್ರೀಮ್ ಅನ್ನು ಹೊಂದಿರದ ಆಹಾರವನ್ನು ವಿವರಿಸಲು ಈ ಪದವನ್ನು ಬಳಸಲು ಅನುಮತಿಸುವುದಿಲ್ಲ. ಓರಿಯೋ ಕುಕ್ಕೀಗಳಲ್ಲಿ ಯಾವುದೇ ಡೈರಿ ಉತ್ಪನ್ನಗಳನ್ನು ಬಳಸದ ಕಾರಣ FDA ಅವರ ಫೀಲಿಂಗ್ ಕ್ರೀಮ್ ಎಂದು ಕರೆಯಲು ಅನುಮತಿಸುವುದಿಲ್ಲ. ಸುಲಭವಾದ ಮಾರ್ಗ ಅವರು ಅದನ್ನು ಕ್ರೇಮ್ ಎಂದು ಉಚ್ಚರಿಸುತ್ತಾರೆ. ಫ್ಯಾಕ್ಟ್ ನಂಬರ್ 7: ಇತರ ಮಂಗಗಳು ಮತ್ತು ಮನುಷ್ಯರಂತೆ ಗೋರಿಲ್ಲಾಗಳು ನೈಸರ್ಗಿಕವಾಗಿ ಈಜಲು ಸಾಧ್ಯವಿಲ್ಲ. ಆದ್ದರಿಂದ ಅವು ಆಳವಾದ ನೀರು ಮತ್ತು ನದಿಗಳನ್ನು ನೋಡಿ ಭಯಪಡುತ್ತವೆ. ಫ್ಯಾಕ್ಟ್ ನಂಬರ್ 8: ಪುರುಷರ ಹೃದಯಗಳು ಮಹಿಳೆಯರಿಗಿಂತ 20ರಿಂದ 25% ದೊಡ್ಡದಾಗಿರುತ್ತವೆ. ವಿಶೇಷವಾಗಿ ಎಡ ವೆಂಟ್ರಿಕಲ್. ಇದು ದೇಹದಾದ್ಯಂತ ಆಮ್ಲಜನಕಯುಕ್ತ ರಕ್ತವನ್ನು ಪಂಪ್ ಮಾಡುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಪುರುಷರಿಗೆ ಹೆಚ್ಚು ಸಮಯ ವೇಗವಾಗಿ ಓಡಲು ಸುಲಭವಾಗುತ್ತದೆ. ಸರಾಸರಿ ಪುರುಷ ರಕ್ತವು ಮಹಿಳೆಯರ ರಕ್ತಕ್ಕಿಂತ 11% ಹೆಚ್ಚಿನ ಆಮ್ಲಜನಕವನ್ನು ಸಾಗಿಸಬಹುದು. ಇದು ವೇಗವಾಗಿ ಓಡುವ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಫ್ಯಾಕ್ಟ್ ನಂಬರ್ 9: ಮಿಂಚಿನ ಮಳೆ ಸಮಯದಲ್ಲಿ ಸ್ನಾನ ಮಾಡುವುದು ಶಿಫಾರಸು ಮಾಡುವುದಿಲ್ಲ. ನೀರಿನ ಪೈಪ್ ಅಂದ್ರೆ ಲೋಹದ ಪೈಪುಗಳು, ನಲ್ಲಿಗಳು, ಶವರ್ಗಳು ಮತ್ತು ನೆಲ ತೇವಾಂಶ ಇರೋದ್ರಿಂದ ಮಿಂಚು ಹೊಡೆದಾಗ ಮನೆ ಮೇಲೆ ಅಥವಾ ಅಪಾರ್ಟ್ಮೆಂಟ್ ಮೇಲೆ ಮಿಂಚಿನ ಅರೆಸ್ಟರ್ಗಳು ಇಲ್ಲದೇ ಇದ್ದರೆ ಅಪಾಯ ಆಗುವ ಚಾನ್ಸ್ ಜಾಸ್ತಿ ಇರುತ್ತದೆ. ಗುಡುಗು ಮಿಂಚಿನ ಮಳೆ ಬೀಳುವಾಗ ಸ್ನಾನ ಮಾಡದೇ ಇರುವುದು ಉತ್ತಮ. ಫ್ಯಾಕ್ಟ್ ನಂಬರ್ 10: ಸಂಶೋಧಕರ ಪ್ರಕಾರ ಶನಿ ಮತ್ತು ಗುರು ಗ್ರಹದ ಮೇಲೆ ವಜ್ರದ ಮಳೆ ಬೀಳುತ್ತದೆ. ಇಲ್ಲಿವರೆಗೂ ಯಾರೂ ಹೋಗಿ ಅದನ್ನು ನೋಡಿಲ್ಲ. ಇದು ಕೇವಲ ಸಿದ್ಧಾಂತ ಅಷ್ಟೇ.